ತೆಂಗಿನಕಾಯಿ ಬಳಸದೆ ಮಾಡಿರ್ತಕ್ಕಂಥ ಚಟ್ನಿಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ, ಅದೇನು ಅಂತ ತಿಳಿಸ್ತೀನಿ ಬನ್ನಿ.
ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಒಂದು ಚಟ್ನಿ ಮಾಡ್ತಾ ಇದ್ದೆ, ಹಂಗಾಗಿ ನಿಮ್ಗೂ ಕೂಡ ತೋರ್ಸೋಣ ಅಂತ ಅಂದ್ಬಿಟ್ಟು ಬನ್ನಿ ಹೆಂಗ್ ಮಾಡೋದು ನೋಡ್ಕೊಂಬರೋಣ. ಆ ಫಸ್ಟ್ ಬಿಸಿನೀರೆಲ್ಲ ಕುಡಿದು, ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಬಿಸಿನೀರೆಲ್ಲ ಕುಡಿದು ಮಕ್ಕಳಿಗೆ ಬಿಸಿನೀರೆಲ್ಲ ಕೊಟ್ಟು ಆನಂತರ ಒಂದು ಚಟ್ನಿನ ಮಾಡ್ತೀನಿ. ಇದು ಹೋಟೆಲಲ್ಲಿ ಮಾಡೋದು ಅಂತ ನಾನು ಯಾವಾಗೋ ಒಂದ್ಸಲಿ ಸ್ಕ್ರೋಲ್ ಮಾಡ್ಬೇಕಾದ್ರೆ ಬಂದಿದ್ದು ನೆನ್ಪಿಟ್ಕೊಂಡಿದ್ದೆ. ಇವತ್ತು ಮಾಡೋಣ, ತೆಂಗಿನಕಾಯಿ ಇಲ್ದಿದಾಗ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಅದನ್ನ ಹೆಂಗ್ ಮಾಡೋದಂತ ಸಿಂಪಲ್ ಆಗಿ ತೋರ್ಸ್ಕೊಡ್ತೀನಿ.
ಇಲ್ಲಿ ಒಂದ್ ಬೌಲ್ ಅಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಬಳಸೋ ಅವಶ್ಯಕತೆ ಇಲ್ಲ. ಬನ್ನಿ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ಪಟಾಪಟ್ ಅಂತ ಅಂದ್ಬಿಟ್ಟು ಒಂದು ಎರಡ್ ಮೂರ್ ನಿಮಿಷ, ಆ ಎರಡ್ ಮೂರ್ ನಿಮಿಷನೂ ಬೇಡ, ಆ ಎರಡ್ ನಿಮಿಷದಲ್ಲಿ ಆಗೋಗುತ್ತೆ ಚಟ್ನಿ. ತುಂಬಾನೇ ಚೆನ್ನಾಗಿರುತ್ತೆ. ನಾನು ಹೊಸದಾಗಿ ಟ್ರೈ ಮಾಡಿದ್ದು. ಬನ್ನಿ ಅದ್ ಹೆಂಗಿದೆ ಅಂತ ಅಂದ್ಬಿಟ್ಟು, ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ಓಕೆನಾ? ಮೊದಲು ಒಂದ್ ಬೌಲ್ ಅಷ್ಟು ಕಡಲೆ ಬೀಜನ ಹಾಕೊಳ್ತಾ ಇದ್ದೀನಿ. ಕಡಲೆ ಬೀಜನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಘಮ ಘಮ ಅಂತದಲ್ಲ, ಆ ತರ ಹುರ್ಕೊಳ್ಬೇಕಾಗುತ್ತೆ. ಇದಕ್ಕೆ ಆ ಇದು ತೆಂಗಿನಕಾಯಿ ಬೇಡ ಅಥವಾ ಏನೇನು ಒಣಮೆಣಸಿಕಾಯಿ ಹಸಿಮೆಣಸಿಕಾಯಿ ಏನು ಬೇಡ, ಹಂಗೇನೆ ಮಾಡ್ಕೊಳ್ಬೋದು. ಇವಾಗ ಚಿಟಪಟ ಅಂತ ಇದೆಯಲ್ಲ ನೋಡಿ, ಈ ತರ ಚಿಟಪಟ ಅನ್ನೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲೂ ಕೂಡ ಸೀದೋಗ್ಬಾರ್ದು, ಆ ತರ ನೋಡ್ಕೊಂಡು ಮಾಡ್ಕೊಳ್ಬೇಕು. ಇವಾಗ ರೆಡಿ ಆಗಿದೆ. ಇದನ್ನ ಒಂದು ಪ್ಲೇಟ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತೀನಿ. ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇದಕ್ಕೇನೆ ಬೆಳ್ಳುಳ್ಳಿ ಹಾಕೊಳ್ತೀನಿ. ನಂತರ ಕಡಲೆ ಬೀಜನ ಹಾಕೊಳ್ತೀನಿ. ಕಡಲೆ ಬೀಜನ ಹಾಕೊಂಡು ಇದಕ್ಕೇನೆ ಅಚ್ಕಾರದ ಪುಡಿನ ಹಾಕೊಳ್ತೀನಿ. ಎಷ್ಟು ಬೇಕು ನೋಡ್ಕೊಂಡು ನಾವು ಅಚ್ಕಾರದ ಪುಡಿನ ಹಾಕೊಳ್ಬೇಕಾಗತ್ತೆ. ಈ ತರ ಹಾಕೊಂಡು ಇದನ್ನ ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ಇಮಿಡಿಯೇಟ್ ನಾವು ಹುಣಸೆ ಹಣ್ಣು ಹಾಕ್ಬೇಕಾಗುತ್ತೆ, ಒಂದ್ ನಿಂಬೆಹಣ್ಣು ಗಾತ್ರದಲ್ಲಿ. ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ರುಬ್ಬೋದಕ್ಕೆ ತಗೊಳ್ಳೋಣ.
ಇದಕ್ಕೆ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಸೇರಿಸ್ಕೊಂಡೆ, ಎಷ್ಟು ಬೇಕೋ ಅಷ್ಟು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಇದನ್ನ ರುಬ್ಕೊಂಡ್ ಬರ್ತೀನಿ. ಈಗ ರುಬ್ಕೊಂಡ್ ಬಂದೆ. ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನಾವು ಗಟ್ಟಿ ತೆಳ್ಳಗೆ ಮಾಡ್ಕೊಳ್ಬೋದು.
ಸ್ವಲ್ಪ ಎಣ್ಣೆ ಹಾಕೊಂಡೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಇದ್ರ ಜೊತೆಗೆ ಸಾಸಿವೆ ಹಾಕ್ಬೇಕಾಯ್ತು, ಮರ್ತ್ಬಿಟ್ಟೆ. ಇವಾಗ ಉದ್ದಿನಕಾಳು, ಅದಾದಮೇಲೆ ಕರ್ಬೇವಿನ ಸೊಪ್ಪು. ಸಾಸಿವೆ ತಗೊಂಬ ಅಂತ ಹೇಳಿದ್ದೆ, ತಂದು ಅದೆಲ್ಲಿಟ್ನೋ ಚಂದು. ಸಾಸಿವೆ ಹಾಕ್ಬೇಕಾಯ್ತು ಇದಕ್ಕೆ, ಚೆನ್ನಾಗಿರೋದು. ಇವಾಗ ಕೆಂಪು ಹುರ್ಕೊಂಡಿದ್ದಾಯಿತು. ಇದನ್ನು ಪೌಡ್ರ್ ಮಾಡಿ ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕೆಂಪು ಹುರಿದಿದ್ದೀನಿ.
ಹುರಿದಿರ್ತಕ್ಕಂಥ ಉದ್ದಿನ ಕಾಳನ್ನು ನಾನು ಈ ಥರ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಈ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ನೀವು ಚಟ್ನಿನಲ್ಲಿ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಆ್ಯಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಟ್ಲಲ್ಲಿ ಯಾವುದೋ ಒಂದು ಹೋಟ್ಲಲ್ಲಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಸ್ಕ್ರೋಲ್ ಮಾಡಿದ್ದೆ. ಹಂಗಾಗಿ ಮಾಡೋಣ ಅಂತ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇದಕ್ಕೆ ತೆಂಗಿನಕಾಯಿ ಏನೂ ಬಳಸಿಲ್ಲ ಅಲ್ವಾ, ಹಂಗಾಗಿ ನಾ ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು, ಗಟ್ಟಿ ಚಟ್ನಿ ಬೇಕಾದರೂ ಮಾಡ್ಕೊಳ್ಬೋದು. ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಹಂಗಾಗಿ ಇವತ್ತು ಮಾಡ್ತಾ ಇದ್ನಲ್ವಾ, ನಿಮಗೂ ಕೂಡ ತಿಳಿಸೋಣ ಅಂತ ಅಂದ್ಬಿಟ್ಟು ಹೆಂಗಿತ್ತು ಅಂತ ತಿಳಿಸಿ. Thank you.
ಇವಾಗ ಚಟ್ನಿನ ಮಾಡಿ ತೋರಿಸಿದ್ದೀನಿ, ನೀವು ಒಂದ್ಸಲ ಟ್ರೈ ಮಾಡಿ. ಇವಾಗ ಮಕ್ಳಿಗೆ ಇಬ್ಬರಿಗೂ ತಿನ್ಸ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇಬ್ರಿಗೂ ಒಂದೇ ತಟ್ಟೆಲ್ಲ ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಟ್ರೈ ಮಾಡ್ಬಿಟ್ಟು ಹೆಂಗೆ ಬಂತ ತಿಳಿಸಿ, ಓಕೆನಾ? ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you. ಹಾಂ, ಹೇಳಿದ್ದೀನಲ್ಲ ಅವ್ರಿಗೆ.